ಈಗ ಕಾಕಾರ ವಿಶ್ವದ ಹೇಳಿದ್ರೆ ಎಲ್ಲರೂ ಹೇಳಿದ್ರು ಉದ್ದೇಶ ಅದ. ಹೊಳೆ ಮಳೆ ನಾವು ಹೇಳೋದ್ರಿಂದ ಮತ್ತೆ ಅದಕ್ಕೆ ಹೆಚ್ಚಿಗೆ ಬೂಸ್ಟ್ ಮಾಡಂಗಿಲ್ಲ. ಈಗ ಯಾವಾಗ ನಮಗೆ ಯಾರು ಗೊತ್ತಿದ್ದಾರೋ, ಈಗ ಅವ್ರು ಹೇಳಿದ್ರು ಎಲ್ಲೋ ಒಬ್ರು ಬಂದು ಜನ ಆದಾಗ ಯಾರು ಬಂದಾರಂತೆ, ಎಲ್ಲರೂ ಎಲ್ಲರೂ ಬರೋಕ್ಕಾಗಲ್ಲ. ನೀವು ಮಗಳಿದ್ದವ್ರಿಗೆ ನಾವು ಸರಿಯಾಗಿ ಕಮ್ಯು ಕಮ್ಯುನಿಕೇಶನ್ ಇರ್ಬೇಕು. ಈಗ ನಾವು ಎಲ್ಲರೂ ಕೂಡಿ ಅಂದ್ರೆ ಒಂದು ಅಲ್ಲಿ ಕಮ್ಯುನಿಕೇಶನ್ ಆಗೈತೆ ಅಂತ ಹೇಳಿ ಕೂಡಿ. ನಾನು ಮೈಸೂರಿಂದ ಬಂದಾರೆ, ನಾನು ವಿಜಯನಗರದಿಂದ ಬಂದಾರೆ, ಅವರು ಮಟ್ಟೂರಿಂದ ಬಂದಾರೆ, ಬೆಳಗಾವಿಯಿಂದ ಬಂದಾರೆ, ನಾನು ಬಾಗಲಕೋಟೆಯಿಂದ ಬಂದೀನಿ. ಕಮ್ಯುನಿಕೇಶನ್ ಇಂಪಾರ್ಟೆಂಟ್. ಕಮ್ಯುನಿಕೇಶನ್ ಹೆಂಗೆ ಆಗಿರ್ತೈತಿ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ ನಾವು ಅಲ್ಲಿ ಏನು ಮಾಡಾಕತ್ತೀವಿ ಅಂತೇಳಿ, ಏ ನಮ್ದು ಎಷ್ಟು ಸ್ಟ್ರೆಂತ್ ಎಲ್ಲ ಹೋಗ್ಬೇಕು. ಅದಕ್ಕೆ ಸರಿ ಮೊದಲು ನಿಮ್ಮ ಅಕ್ಕಪಕ್ಕದವ್ರು ನೀವು ಕಮ್ಯುನಿಕೇಶನ್ ಕರೆಕ್ಟ್ ಆಗಿರ್ಬೇಕು. ಈಗ ನಮ್ಮ ಬಾಗಲಕೋಟೆ, ನಮ್ಮ ಬಾಗಲಕೋಟದಾಗ ಲೋಕಲ್ ಮೊದಲು ನಾವು ಏನು ಮಾಡ್ಬೇಕು? ನನ್ನ ಸಿಟಿ ಒಳಗೆ, ನಾ ಬಾಗಲಕೋಟೆ ಸಿಟಿ ಒಳಗೆ ಇರ್ತೀನಿ. ನಮ್ಮ ಜಂಗಮರು ಈಗ ಎಷ್ಟೋ ಮಂದಿ ಅದಾರ ಇಲ್ಲಿ ಕುಂತಾರ, ಕೆಲವೊಂದಿಷ್ಟು ಮಂದಿಗೆ ನಮ್ಮವ್ರಿಗೆ ಗೊತ್ತೈತಿ. ಆ, ಸತ್ತಿರ್ತಾರೆ, ನಮ್ಮವ್ರು ಸತ್ತಿರ್ತಾರೆ, ನಮ್ಮ ಮಂದಿನ ಮಗ್ಗಲೇ ಇರ್ತಾರೆ, ಮನೆ ಮಗ್ಲೇ ಇದ್ದವ್ರು ನಮ್ಮ ಮಂದಿ ಹೋಗಿರಂಗಿಲ್ಲ ಇಲ್ಲಿ. ನಮ್ಮವರೇ ಅಂತಲ್ಲಿ ನಾವು ಹೋಗ್ತೀವಿ. ಮೊದಲು ಮದ್ವೆಗೆ ಹೇಳಿದ್ರೆ ಬ- ಹೋಗಂಗಿಲ್ಲ, ಮದ್ವೆಗೆ ಹೇಳಿದ್ರೆ ಹೋಗಲ್ಲ, ಕೂಸಿಗೆ ಹೇಳಿದ್ರೆ ಹೋಗಲ್ಲ, ಓಪನಿಂಗ್ ಹೇಳಿದ್ರೆ ಹೋಗಲ್ಲ. ಯಾರು ನಮ್ಮ ಮಂದಿ ಸತ್ತಾರ ಅಂತ ಬರೀ ಸುದ್ದಿ ಕಿವಿ ಬಿತ್ತಂದ್ರೆ ನಾನು ಇದ್ದಿದ್ದ ಕೆಲಸ ಬಿಡ್ತೀನಿ, ಮೊದಲು ಹೋಗಿ ಹೋಗ್ತೀನಿ. ಇವತ್ತು ಹಂಗೆ ಹಂಗೆ ನಾ ಕೆಲಸ ಮಾಡ್ತೀನಿ ಅಂತ ಬಾಗಲಕೋಟೆ ಸಿಟಿ ಒಳಗೆ ನಾನು ಹಿಂದೆ ನಮ್ಮ ಹಿರಿಯರದಾರ, ನಮ್ಮ ಮಾವರದಾರ, ಎಲ್ಲ ಹಿರಿಯರು. ನಾ ಎಲ್ಲಿ ಬೇಕಾದ್ರೆ ಕರಿ, ಅಪರಾಧ ಕರೆದ್ರು ಹತ್ತು ಮಂದಿ ನನ್ನ ಹಿಂದೆ ಬಂದು ನಿಂದಿರ್ತಾರೆ. ಯಾಕೆ ನಿಂದಿರ್ತಾರೆ? ನಾವು ಸಮಾಜಕ್ಕಾಗಿ ಹೆಂಗೆ ನಾವು ಮೊದಲು ನಾವು ನಮ್ಮ ಸ್ವಾರ್ಥ ಬಿಟ್ಟು ಅದಕ್ಕೆ ದುಡಿಬೇಕು. ಸಮಾಜಕ್ಕೆ ನಾವು ದುಡ್ದಾಗಲೇ ನಮ್ಮ ಸಮಾಜ ಮ್ಯಾಗ ಬರುತ್ತೆ. ನಾವು ಬರೀ ನಾಲ್ಕೈದು ವರ್ಷದಾಗ ಏನು ಮಾಡ್ಕೋಬೇಕು, ನಮ್ಮ ಸಮಾಜಕ್ಕೆ ಆಲ್ರೆಡಿ ಮಾಡ್ಕೊಂಡು ಹಿಂದೆ ಮೂವತ್ತೆರಡು ನಾವು ಮಾಡ್ಕೊಳ್ಳಾಗಿಲ್ಲ, ಪ್ರಯತ್ನ ಪಟ್ಟಿಲ್ಲ, ಆಗಿಲ್ಲ. ಪ್ರಯತ್ನ ಪಟ್ಟು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದು ನಾವು ಸ- ಸಾಧನೆ ಮಾಡಿ ತೋರಿಸಿವಿ. ಸದ್ಯಕ್ಕೆ ಹೇಳಂಗಿಲ್ಲ ನಿಮ್ಗೆ, ವಿತಿನ್ ಎ ಶಾರ್ಟ್ ಟೈಮ್ ಒಂದು ಭಾಳ ಅಂದ್ರೆ ಒಂದರಿಂದ ಎರಡು ವರ್ಷ ಒಳಗೆ ಅದು ಭೂಮಿ ಪೂಜೆ ಮಾಡಿಸ್ಲಿಕ್ಕತ್ತೀವಿ. ಆ ಭೂಮಿ ಪೂಜೆ ಟೈಮ್ಗೆ ಎಲ್ಲ ನಮ್ಮ ಸ್ಟೇಟ್ ಲೆವೆಲ್ ಏನು ಜಂಗಮರದಾರ ಎಲ್ಲರಿಗೂ ನಾನು ಇನ್ವಿಟೇಷನ್ ಕೊಡ್ತೀನಿ.
ಅದನ್ನ ಹೇಳ್ಬೇಡ.
ಅದು ಬರೀ ನಾಲ್ಕರಿಂದ ಐದು ವರ್ಷ ಸಾಧನೆ ಮಾಡಿದ್ದು ನಾವು. ಹತ್ತು ಗುಂಟೆ ಜಾಗ ಬಾಗಲಕೋಟೆ ಒಳಗೆ ಒಂದು ಟ್ರಸ್ಟ್ ಮುಖಾಂತರ, ಅದು ಸಮಾಜದ್ದಲ್ಲ, ಸಮಾಜ ಅಂತ ನಮ್ಮ ಸಮಾಜದ ನಮಗೆಲ್ಲ ತುಳಿದ್ರು, ಏ ಇವೇನು ಮಾಡ್ತಾನೆ ಸುಮ್ಮನೆ ಹೇಳ್ಕೊಂತಾರೆ ಹೇಳ್ತಾನೆ ಅಂಥದ್ದೆಲ್ಲ ಬದಿಗೊತ್ತಿ ಯಾರು ತುಳಿತಾರೆ?
ಹೇಳ್ಬೇಡ. ಹೇಳ್ಬೇಡ.
ಹಾ, ನೀವು ನಮ್ಮವ್ರ, ಯಾರು ಬರ್ತೀವಿ ನೀವು ನಮ್ಮವ್ರ, ನೀವು ನಮ್ಮವ್ರು, ನೀವು ನಮ್ಮವ್ರು ಅನ್ಕೋತಿ.
ಅದನ್ನ ಹೇಳ.
ಇವತ್ತು ಯಾ ಚರಂತಿ ಮಠ ಎಲ್ಲರಿಗೂ ಗೊತ್ತಿಲ್ಲ. ಚರಂತಿ ಮಠ ಮಾಜಿ ಎಮ್ ಎಲ್ ಎ, ಮಾಜಿ ಎಮ್ ಎಲ್ ಅವರು ಅವ್ರು ಮನಸ್ಸು ಮಾಡಿದ್ರೆ ಶಿಕ್ಷಣ ಮಂತ್ರಿನೂ ಆಗ್ತಿದ್ರು. ಅಂಥವ್ರು ಎಲ್ಲರಿಗೂ ಇಲ್ಲಿ ಏನೈತಿ ತಲೆಯಾಗ, ಅವ್ರು ಸಪೋರ್ಟ್ ಮಾಡಂಗ ಅಂತೇಳಿ ಸಪೋರ್ಟ್ ಮಾಡಂಗ ಅಂತ ನಾವು ಸಪೋರ್ಟ್ ಮಾಡೇ ಮಾಡ್ತಾರೆ. ಯಾರಿಗೂ ಜಾತಿ ಅಭಿಮಾನಿ ಇದ್ದೇ ಇರ್ತೈತಿ. ಆದ್ರೆ ರಾಜಕಾರಣಿ ಆಗಿರೋದ್ರಿಂದ ನಾನು ನಿಮ್ಗೆ ನೇರವಾಗಿ ಬರೋಕ್ಕಾಗಲ್ಲ. ಬ್ಯಾಕ್ಗ್ರೌಂಡ್ ಏನು ಮಾಡ್ಕೋಬೇಕು ಮಾಡ್ಕೋಬೇಕು. ಇವತ್ತಿಗೆ ನಾವು ಬಾಗಲಕೋಟೆ ಹತ್ತು ಗುಂಟೆ.